ಕೇಳ್ಕೊಂಡವ್ರು ನಮ್ಮ ಮನೆ ಸುಖವಾಗಿ ಆರೋಗ್ಯವಾಗಿರ್ಲಿ ನಮ್ಮ ಮನೆಯವರೆಲ್ಲ ಅಂತ ಅದೆಲ್ಲರಿಗೂ ಬುದ್ಧಿ ಕಲಿಸುತ್ತೆ. ಸಾಮಾನ್ಯ ಕುಡಿಯರ್ನೇ ಬಿಡಿಸುತ್ತೆ, ಮನೆ ಗಲಾಟೆ ಮಾಡೋದು ಬಿಡಿಸುತ್ತೆ. ನೀನು ಇದನ್ನ ಹೇಳ್ಕೊಳ್ಳೋದು ಬೇಡ, ನೀನು ಅದು ಬಿದ್ದು ಹೋಗ್ಕಂತ ನಿನ್ನ ಸಂಸಾರ ಚೆನ್ನಾಗಿರಲಿ. ಬನ್ನಿ, ಅತ್ತೆ ಮೇಲೆ ಸೊಸೆ ಮೇಲೆ ಕಂಪ್ಲೇಂಟ್ ಮಾಡೋದು ನಂಗೆ ಇಷ್ಟ ಆಗಲ್ಲ, ಹೊಂದ್ಕೊಂಡು ಹೋಗ್ತಾ ಇರಿ. ಒಳ್ಳೆ ಕಂದ, ಒಳ್ಳೆ ಹಂಗೆ ಆಗಿ. ಯಾರ್ಯಾರ ಮುಟ್ಟಿ ಎಲ್ಲ ಐವತ್ತು ಸಾವಿರ ಕೊಡಿ. ಯಾರ್ಯಾರ ಮುಟ್ಟಿ ಎಲ್ಲ ಐವತ್ತು ಸಾವಿರ ಕೊಡಬೇಕು. ಫಾರಿಂಗ್ ಹೋಗೋಣ ಅಂತೀನಿ. ಹುಣಸೆ ಹುಳಿ ಬೆಲ್ಲ ಸುಮ್ಮನೆ
ಅಮ್ಮ ಇಲ್ಲೇ ಇರ್ಲಾ?
ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಏನು ಕಂದ ಯಾಕೆ ಕರಿಮಗ ಯಾರ್ದು ನಿಮ್ದ ಕರ್ದವನಲ್ಲ ಅವನು ಕರಿಮಗ ನಾವಲ್ಲ ನಮಗೆ ಈ ಶಿಖರ್ ತಂಬರಿ ಪಾಪ ಒಂದು ಹೆಸರುಕಾಳು ಕಡಲೆಕಾಳು ಹುಳಿಕಾಳು ಅಂಬಲಿ ಮಾಡ್ಕೊಡಿ. ಹೆಸರುಕಾಳು ಕಡಲೆಕಾಳು ಹುಳಿಕಾಳು ಅಂಬಲಿ ಮಾಡ್ಕೊಡಿ. ಎಣ್ಣೆ ಮತ್ತೆ ಕುಡಿಬೇಡ, ನಡಿ ಸತ್ತೋಗ್ಬಿಡ್ತೀನಿ ಅಂದ್ರೆ ಕಳ್ತ ಕೈ ಮುಕ್ಕೊಂಡು ಹೋಗ್ರಮ್ಮ. ಮನೆ ಫೋಟೋ ನೋಡಿ, ಮನೆ ಫೋಟೋ ಸ್ಟಿಕ್ಕರ್ ಹಾಕಿ ಅಂತ ಹೇಳಿದ್ರೆ ಕಳ್ತನ ಆಗದೆ ಇರಲಿ ಅಂತ. ಹೋಗಮ್ಮ, ಕಳ್ತನ ದುಡ್ಡು ವಾಪಸ್ ಕೊಡು ಕೇಳ್ಕೊಳ್ಳಿ. ಬಾವ ಅಂತ ಹೇಳ್ಕೊಟ್ಟಿಯಮ್ಮ? ಏನಂತ ಹೇಳ್ಕೊಟ್ಟಿಯ? ಮೊಬೈಲ್ ನೋಡೋದು ಹೇಳ್ಕೊಂಡು ಹೇಳ್ಕೊಟ್ಟಿದ್ಯಾ? ಮತ್ತೆ ಸೀರಿಯಲ್ ನೋಡೋದ? ಈಗ ಕಟ್ ಮಾಡ್ಕ್ಯಾ? ಓದು, ಚೆನ್ನಾಗಿ ಓದ್ಬೇಕು ಬಂಗಾರ. ಅಮ್ಮ ಮಾತು ಕೇಳಬೇಡ, ಓದೋದು ಕಲಿ. ನಡಿ ನಡಿ ನಡಿ, ನಡಿ, ಸಾಕು ನಡ್ರಿ, ಬಿಟ್ಟು ಸಾಕು ನಡ್ರಿ, ಕಟ್ಕೊಳ್ರಿ. ಈ ಥರ ಆರು ಸಾವಿರ ಮುಟ್ತಿದ್ದೀನಿ, ಏನೋ ಐದು ಸಾವಿರ ಬಿಡ್ತೀನಿ ನಾನು. ಸಿನಿಮಾ ಇರೋ ಥರ ಆಗ್ಬಿಟ್ರೆ ಮುಟ್ರ ತಳ್ರಲ್ಲೇ ನೀವು ತಳ್ಳೋಣ.
ತಡ್ರಿ ತಡ್ರಿ, ಇದು ಒಂದು ಸಲ.
ಅಬ್ಬಾ ನಡಿಯೋ ತಾರ ಬಾರೋ ನಡಿಯೋ. ಸ್ನಾನ ಮಾಡಿದ್ಯಾ? ಸ್ನಾನ ಮಾಡಿದ್ಯಾ?
ಹಾಂ.
ಹೆಂಗೆ ಗ್ಯಾರಂಟಿ ಇದೆಯಾ? ನಡಿ. ಓ ಕರೆ ಮಗಳು ಹಂಗೆ ಹೋಗ್ತಿಲ್ಲ, ನಂಗೆ ಹೆಣ್ಮಕ್ಳಿಲ್ಲ. ಕೊಡೋ ಒಂದ ಲಂಚ ಅದು ನೋಡಿ. ದೊಡ್ಡ ಮಗಳು ಮೂವತ್ತು ಪರ್ಸೆಂಟ್ ನಮ್ಮ ಮಕ್ಕಳು ಎಲ್ಲ ಕಣ್ಣಲ್ಲಿ ಎಲ್ಲ ಎಲ್ಲ ನಮ್ಮ ಮಕ್ಕಳದು. ಲೇ ಆದ್ರೆ ನಮ್ಮ ಮಕ್ಳು ಕಂಡು ಯಾವ ಒಂದು ಕಂಡು ಬಿಟ್ರೆ ಏನು ಮಕ್ಕಳೇ ನಡಿಯವ ತಲೆ ಕೆಡಿಸ್ಕೊಬೇಡ. ಹಾಂ ನಗಬೇಡ ಹೇಳವ,
ಹಂಗೆ ಅಂತಿದ್ರೆ
ನೀನೇ ಬಂದ ಇದು
ಬ್ಯಾಗು.
ಒಳ್ಳೆ ನಡಿ.
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಬರ್ತೀನಿ ನಾನು. ಹಿಡ್ಕೊಂಡು ನಿಂತ್ಕೊಳ್ಳಪ್ಪ. ನಮ್ಮದೇ ಅಲ್ಲಿ ಇರ್ಲಿ, ಬರ್ತೀನಿ.
ಏನು ಬಿರಿಯಾನಿ ತಂದಿಲ್ಲ ಯಾಕೆ ಮಾಡೋದು ನಿಮಗೆ?
ಮತ್ತೆ ಬಾಟ್ಲಿ ತಗೊಂಡು ನೀರು.
ಏನದು ಏನದು ಚೆನ್ನಾಗಿ ಓದಕ್ಕಂತ ಏನಪ್ಪ
ಆಗ್ಯದ ನಮ್ದು.
ಬಾಮ್ಮ ಬಾಯಿ ದುರ್ಗಾ ಹಿಂಬಾಸದ ಇಕ್ಕಿ ಎಲ್ಲ ಹಾಲನ್ನ ಮಾಡಿ ದೇವ್ರು ತಿನ್ನಲ್ಲ, ಹೆಸರು ತಿಂತು ಆಯ್ತಲ್ಲ. ಹಾಲು ಅನ್ನ ಮಾಡ್ತಾರೆ, ಹಾಲು ಅನ್ನ ಮಾಡ್ತೀರ, ಅವಳಿಗೆ ಹಾಲು ಮಾಡ್ತಾರೆ, ಹೆಸರು ತಿಂತ ಯಾಕೆ ಅಡುಗೆ ಮಾಡ್ತೀವಿ ಯಾಕಂದ್ರೆ ನಮ್ಮ ಬಾ ಮಗಳೇ ಚೆನ್ನಾಗಿ ಓದಕ್ಕಂತ ನಡಿ. ಪೊಲೀಸ್ ಇನ್ಸ್ಪೆಕ್ಟರ್ ರೆಡಿ I T ಅವ ನೀನು ಸಣ್ಣ ಬಿರಿಯಾನಿ ತಿಂತಿದ್ದು ಒಬ್ಬಳು ದಪ್ಪ ಇಲ್ಲ, ನಂಗೆ ಅಣ್ಣನಿಗೆ ಏನು ಕೊಟ್ಟೇ ಇಲ್ಲ. ಬರೀ ಅಣ್ಣ ಅಣ್ಣ ಅಂತ ಬಾಯಲ್ಲಿ ಮಾತ್ರ. ಇವಳಿಗೆ ಮಾಂಸನೇ ಇಲ್ಲ, ಏನು ಮಾಡೋಣ? ಓ ದಪ್ಪ ಮಾಡುವ ಇವಳನ್ನ ಏನು ಕೊಡ್ತೀಯಾ?
ಒಬ್ಬ ಶ್ರೀಮಂತರ ಗಂಡಿದ್ದಾನೆ, ಬಲ್ಗ ಇಲ್ಲ, ಕೊಡ್ತೀಯಾ? ಚೆನ್ನಾಗಿ ಓದಕ್ಕಂದ. ಹಾಂ, ಗ್ರೇಟ್, ಮಾತು ಕರೆಕ್ಟ್ ಅಲ್ವಾ? ಸೂಪರ್ ಮಾತು ಕಂದ. ಯಾರು ಮುಟ್ಬೇಕು ಬನ್ನಿ. ಐವತ್ತು ಸಾವಿರ ಐವತ್ತು ಸಾವಿರ ಬರ್ರೋ, ಬಿಡ್ತೀನಿ ಅಂತ ಅನ್ನ ಬಿಡ್ತೀನಿ ಮಾಡ್ತಾರೆ.
ಬನ್ನಿ, ಆಧಾರ್ ಆಧಾರ್ ಮುಂದೆ ಹೋಗಿ.
ಏನು ಯಾರಿಗೆ? ಮೊಸರನ್ನ ಬೆಲ್ಲ ಬಾಳೆಹಣ್ಣು ಒಂದು ಅಂತೆ ಕೊಡ್ಪತ್ತೆ ಬರ್ರಿ. ಮೊಸರನ್ನ ಬೆಲ್ಲ ಬಾಳೆಹಣ್ಣು, ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಅಂದ್ರೆ ದುಡ್ಡು ಬೇಡ. ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಮೂರು ಹುರಿದು ಅಂಬಲಿ ಮೇಲೆ ಕೊಡಬೇಕು. ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರಕ್ಕೆ ತಿನ್ಬೇಕು. ಹಾಂ,
ವಾರಕ್ಕೆ
ಅಂತರ ಕಟ್ಟಿ ಅಮ್ಮ. ಮನೆಗೆ ಒಂದು ಫೋಟೋ ಹಾಕಿ ಮದುವೆ ಆಗುತ್ತೆ. ಹೋರಿ ಹೋರಿ ಹೋರಿ. ಅದೇ ಫೋಟೋ ಕಾರಣ ಕೊಡ್ತೀನಿ. ಮಗಳು ಪೂಜೆ ಮಾಡಿ ಕೇಳಿ ಜಾಗ ಆಗುತ್ತೆ, ಬಂದು ಮಡ್ಲಿಕ್ಕೆ ಕೊಡಿ ಅಮ್ಮ. ಮಗನು ಯಾರು ಮದುವೆ ಆಗಿಲ್ಲ ಅವ್ರಿಗೆ ಅಂತರ ಕಟ್ಟಿ. ಕಡಲೆಕಾಳು ಹುಳ್ಳಿಕಾಳು ಅಂಬ್ಲಿ ಮೊಸರನ್ನ ಬೆಲ್ಲ ಬಾಳೆಹಣ್ಣು. ಬಾಮ್ಮ ಇಲ್ಲಿ ಬಾಮ್ಮ ಬಾಮ್ಮ. ವಾರಕ್ಕೆ ಎರಡು ಮೂರು ದಿವಸ ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ದಿವಸ.
ಮುಂಪಲ್ಲಿಂದ ಮಕ್ಕಳಿಗೆ ಕೊಟ್ಟಿದ್ದೆ.
ಅಮ್ಮನ ಪಲ್ಲಿಂದಲ್ಲ. ಎಷ್ಟು ವರ್ಷ
ಈಗ ಒಂಬತ್ತು ತಿಂಗಳು.
ಎಷ್ಟು ವರ್ಷ ಪಾಪ? ಒಂಬತ್ತು ವರ್ಷ ಪಾಪ ಬರೋದ. ಒಂಬತ್ತು ವರ್ಷ ಮೇಲೆ ಮಕ್ಕಳ. ಏ ಒಂದ್ಸರಿ ಒಂಬತ್ತು ವರ್ಷ ಮೇಲೆ ಗಂಡು ಗಂಡು ಪಾಪ ಅಂತ ಎರಡು ಹೆಣ್ಣ
ಅಕ್ಕಿ ಸಮರ್ಪಣೆ ಮಾಡ್ತಿದ್ದೀರಾ ಹಂಗೆ ಒಳ ಕೊಡೋಕೆ ಸ್ವಾಮಿ, ಅಕ್ಕಿ ಸಮರ್ಪಣೆ.
ಒನ್ ಮಿಲಿಯನ್
ನೋಡಿ.
ಆಯ್ತು ಸ್ವಾಮಿ, ಇರಲಿ
ಯಾಕೆ ಒಂದು ಹೆಣ್ಣು ಒಂದು ಗಂಡು ಸಾಕಲ್ವಾ? ಓ, ನಮಗೆ ಮಕ್ಕಳಿಲ್ಲ, ನಾವು ಇದು ಮಾಡ್ತೀವಿ. ಅಪ್ಪ ನಾವು ಅಪ್ಪ ನಾವ ಹ್ಞೂ
ಸ್ವಾಮಿ. ಅಕ್ಕಿದು ಒಳ ಕೊಡೋಕ
ಅಲ್ಲಿ ಕೊಟ್ಬಿಡಿ ಅಕ್ಕಿನ, ಅಲ್ಲೇ ಅಲ್ಲೇ.
ಅಲ್ಲ ಅಲ್ಲ ಅಕ್ಕಿ ಅಕ್ಕಿ ಅದು ನೀನು ಮಗಳೇ ಮತ್ತೆ ಸುಮ್ಮನೆ ಹೆಂಗಂದೆ. ಚೆನ್ನಾಗಿ ಓದ್ಸಮ್ಮ. ಇರ್ತೀಯ ಹೋಗ್ತೀವ? ನೋಡ್ಲ ಇವಳ ಹೋಗ್ತೀನಿ ಅಂತಾಳೆ. ತಮ್ಮಂದ ಮೇಲೆ ಇಲ್ಲೇ ಇರವ, ನಿನ್ ಜಾಗಿಲ್ಲ. ಅಯ್ಯಪ್ಪ, ಇವಳು ಮಾಂಸನ ಇಲ್ವಲ್ಲ. ದೇವ್ರು ಎಂತ ಕ್ರೂರಿ ನೋಡವ.
ಸ್ವಾಮಿ, ಊಟನೇ ಮಾಡಲ್ಲ ಸ್ವಾಮಿ ಅವರು, ಎಷ್ಟೇ ಊಟನೇ ಮಾಡಲ್ಲ.
ಆ ಏ ಪಾಪ ನಮ್ಮ ಕಡೆ ಮ್ಯಾಕ್ ಹೋಗ್ಬೇಡ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನೋ ಮಗಳೇ, ದಪ್ಪಾಗಂತ ನಡಿ. ಹಿಂಗೆ ಗಾಳಿಗೆಲ್ಲ ಆರೋದ್ಯಾ. ಬರಿ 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 ಆಯ್ತಾ? ಲಾಸ್ಟ್ ಮತ್ತೆ ಯಾರು ಬರ್ಬೇಡ್ರಿ. ನಾ ಎಲ್ಲಕ್ಕೂ ಮುತ್ತು ಕೊಟ್ಟು ಕೊಟ್ಟು ಸಾಕಾಗತ್ತೆ. ಎಲ್ಲವೂ ಸೊಸೆ ಮಾಡ್ಕೊಳ್ಳೋಣ ಅಂತ. ಪಾಪ ಇಲ್ಲೇ ತಾಯಿ ಪಾಪ ಇಲ್ಲ ನಿಮ್ ನಮಗಿದು ಪಾಪ ಮತ್ತೆ ಕೇಳಿಲ್ಲ.
ಹಾಂ, ಆಗಲಿ ಆಗಲಿ.
ಸುಮ್ಕಿರ ಮಗಳೇ, ನಾವು ಚೆನ್ನಾಗಿ ಹಾಕಿರ್ತೀವಿ. ಅಮ್ಮ ನೀ ದೊಡ್ಡರ ಖಾಲಿ ಬಿದ್ಯಾ? ಹಾಂ, ನೀನೇ ಖಾಲಿ ಬಿದ್ದೆ? ಹಾಂ, ಹೊರೆ ಕೊಡ್ತೀನಿ ನೋಡಿ ನಿನ್ನ. ನೀನು ಬಿದ್ದ ಕಾಲಿಗೆ ಎಲ್ಮುರ್ಕಿ ಬಾಯಲ್ಲಿ ದೊಡ್ಡ ಖಾಲಿ ಬೀಳ್ಬಾರ್ದು. ಹ್ಞೂ ಇರ್ತೀಯ ಹೋಗ್ತೀವಾ? ಎಂತ ಬುದ್ಧಿ ಕಲ್ಸಲ್ಲ. ಹೋಗ್ತೀನಿ ಹೋಗ್ತೀನಿ ಅಂತಾಳೆ. ಯಪ್ಪ ಎತ್ತ ಕಾಲು ನಮ್ಮ ಅರ್ಥದ್ದು ಕಾಳೆ. ಒಬ್ಬ ಕಂದ ಬಾ, ನಿಮ್ಗೆ ಬಿಟ್ಬಿಡ್ತೀನಂತೆ ನೋಡಿ. ಅಂದಾದ್ರೆ ಒಂದ್ಸರಿ ತೆಗಿಯವ ಅಣ್ಣ ಅನ್ನವ ಬರವ ಮುಂದಕ್ಕೆ ಬರವ ಇಲ್ಲ ಬೇಕಂತ ಬೇಡ ಬೇಡ.
ಬಮ್ಮ ನಾಚಿಕಾತ ಕಸ ಹೊಡ್ರೆ ನಾಚಿಕೆ ಮಗಳೇ, ಕಂಡ ಮನೆ ಬಗ್ಗೆ ನೋಡ್ರೆ ನಾಚಿಕೆ ಆಗ್ತದೆ ಏನಕ್ಕ? ಅಕ್ಕ ಕರೆಕ್ಟಾ? ಕಸ ಹೊಡ್ರೆ ನಾಚಿಕೆ ಆಗಲ್ಲ ನೋಡಿ. ರೆಡಿ ಮಾಡೋದು ಬಿಡಿ. ದೂರಿಂದ ಬಂದಿದ್ದಾರಂತೆ, ದೂರಿಂದ ಬಂದೀವಿ, ನಾವು ಬೇಗ ಹೋಗ್ಬೇಕು, ನಾವು ಜಲ್ದಿ ಹೋಗ್ಬೇಕು, ನಾವು ಅವರು ನಾವು ಇವರು ಅಂದ್ರೆ ಇಲ್ಲಿ ದೇವ್ರು ಒಲಿಯಲ್ಲ. ಅರ್ಜೆಂಟ್ ಮಾಡೋರಿಗೆ ಇಲ್ಲಿ ನೋಡಿರ್ತೀರ, ಕೈ ಇಲ್ದರು ಕಾಲಿಲ್ದರು ಮಾತಾಡಿಲ್ದರು ಬದುಕದೇ ಇಲ್ಲ ಅಂತಕ್ಕಂಥವ್ರನ್ನ ನಮ್ಮ ದೇವಸ್ಥಾನ ಇದ್ದಾರೆ. ಮತ್ತೆ ಜಾತಿ ಐತೆ ನಿಮ್ಮೂರಾಗೆ, ಅಲ್ಲಿ ಗಲಾಟೆ ಮಾಡಿದ್ರು ನಿಮ್ಮೂರಾಗ ನಿಮ್ಮ ಜಾತಿ ನಮ್ಮ ಆ ಜಾತಿ ಈ ಜಾತಿ ಅಂತ. ಇನ್ನ ಹೇಳ್ಬಿಡ್ತೀನಿ ಎಲ್ಲ ಧರ್ಮನೇ ಮೀರಿದಂತ ಹೇಳಂಗಿಲ್ಲ. ಯಾವತ್ತೇ ಬರಲಿ ನಾವು ಆ ಧರ್ಮ ಈ ಧರ್ಮ ಅಂತ ಹೇಳೋದೇ ಇಲ್ಲ. ಇವರು ಕಸವಡ ತಂಗಿಯರು ಒಂದ್ಸರಿ ಇವರಿಗೆಲ್ಲ ಇನ್ನೊಂದ್ಸರಿ ಬಂದು ಸೀರೆ ಕೊಡ್ತೀನಿ ನಿಮಗೆ, ಜ್ವರ ಒಂದ್ಸರಿ ಹಾಕ್ಕೊಡ್ತೀನಿ. ಇನ್ನ ಕೆಳಗಡೆ ಗಲೀಜಿನ ಭಾಷೆ ಅಂತ ತಮ್ಮಂದ್ರಿಗೆ ನಾವೆಲ್ಲ ಯಾರ್ಯಾರಿಗೆ ಬೇಕಾದ್ರೂ ಸನ್ಮಾನ ಮಾಡೋದೇ ಇಲ್ಲ. ಇವ್ರಿಗೆ ಗೌರವ ಕೊಡೋಣ, ಸನ್ಮಾನ ಸೆಕೆಂಡ್ರಿ, ಗೌರವ ಅಂತೂ ಕೊಟ್ಟೆ ಕೊಡೋಣ. ಒಂದ್ಸರಿ ಕ್ಲಾಸ್ ಆಗಿದೆ, ಕ್ಲಾಸ್ ಆಗಿಲ್ಲ ತಮ್ಮಂದ್ರ ನಿಮ್ಮ ಗುಣಕ್ಕೆ ನಿಮ್ಮನ್ನ ಋಣ ದಿವಸಕ್ಕಾಗಲ್ಲ. ನಾವು ನಿಮಗೆ ಏನು ಕೊಟ್ಟರು ಸಾಲದು, ಕಸ ಹೊಡೆದಿದ್ದೀರಂತೆ ಎಲ್ಲ ಬಂದು ಬಂದು ಪೇಪರ್ ಅಷ್ಟು ಗೊಣ್ಣೆ ಹೋಗ್ತಾರೆ. ನೀವು ಗಲೀಜನ್ನ ಕ್ಲೀನ್ ಮಾಡಿ ತಮ್ಮಂದ್ರು. ತಮ್ಮ ಹಾಸನ್ ತಮ್ಮ ಒಂದ್ಸರಿ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಯರು ನಿಮ್ಮ ಹೆಂಡತಿಯರು ಇದ್ರೆ ದಯವಿಟ್ಟು ಏನು ಮಾಡ್ತೀರಾ ಅಂದ್ರೆ ಅವ್ರಿಗೆ ದಯವಿಟ್ಟು ಕೊಟ್ಬಿಡಿ ತಮ್ಮ. ಇವು ಸೀರೆ ಹಂಗಿದೆ, ಇನ್ನು ಅಮ್ಮ ಇದಾರಪ್ಪ ನಿಮಗೂ, ನಿಮ್ಮ ತಾಯಿಯರಿಗೆ ಕೊಟ್ಬಿಡಿ ಮಕ್ಕಳ. ನನ್ನ ಸೀರೆ ಕೊಡಪ್ಪ ಹಿಡ್ದ ನಿಮ್ಮ ತಾಯಿ ಇದಾರಪ್ಪ, ತಾಯಿ ಕೊಟ್ಬಿಡ್ಬೇಕು. ಎಲ್ಲವರಿಗೆ ಕೊಡ್ತೀನಿ, ನಾನು ನಾನೇ ಕೊಡಲ ಇಲ್ವಾ? ನಿಮ್ಮ ತಾಯಿ ಇದ್ದಾರಾ? ತಾಯಿ ತಾಯಿ ಇಲ್ವಾ? ನನ್ನ ಸೀರೆ ಕೊಡಪ್ಪ ಈ ತಂಗಿ ಅಂತ ಕಸ ಹೊಡೆದಾರಂತೆ.
ಬರ್ಬೇಕಾದ್ರೆ ಹಂಗೆ ಅನ್ಕೊ ಬಂದಿದ್ದೆ ನಂಗೆ ಈ ಸರಿ
ನಿನಗೆ ಸೀರೆ ಕೊಡ್ತೀನಿ ಕಂದ, ಇದು ನೀನು ತಗೋ, ಹುಡ್ಕೊಂತಳ ನಿಂಗೆ ದೇವ್ರ ಸೀರೆ ಕೊಡ್ತೀನಿ ಬರ್ರಿ. ಈ ಥರ ಮಾಮೂಲಿ ಸೀರೆ ಕೊಡ್ತೀನಿ.
ನಂಗೆ ಈ ಸರಿ ಸೀರೆ ಸಿಗಬೇಕು ಅನ್ಕೊಂಡು ಬಂದೆ, ಸಿಕ್ತು.
ಹ್ಞೂ ತಂಗಿ ಅದು ಏನು ಗೊತ್ತಾ, ಜನಸೇವೆ ಮಾಡಿದ್ರನ್ನ ಜನಾರ್ದನ ಅಂತ ಹೇಳ್ತಾರೆ. ಬಂದಾರೆಲ್ಲ ಬರ್ತಾರಲ್ಲ, ಸಾಕಷ್ಟು ಜನ ಬರ್ತಾರೆ ಬೆಳಗಿಂದ. ಲೇಟ್ ಆಗುತ್ತಾ, ನಾವು ದೂರಿಂದ ಬಂದೀನಿ, ನಾವು ಮೈಸೂರಿಂದ ಬಂದೀನಿ, ಹಾಸನದಿಂದ ಬಂದೀನಿ, ನಾವು ಸಾಗರದಿಂದ ಬಂದೀವಿ, ದೇವ್ರಿಗೆ ಕೇಳೋರು ನಾವು ಬಂದೀನಿ ಅಂತ. ಆಮೇಲೆ ಇನ್ ಕೆಲವ್ರು ಲೇಟ್ ಆಗುತ್ತಾ ಅಂತ, ಇನ್ ಕೆಲವ್ರು ಏನಂತ ನಾವು ಕಾರ್ ಗೀಚಾಗುತ್ತೆ ಅಂತ ಮನೆ ಬಂದಾನೆ, ಇಲ್ಲ ಕರ್ಕೊಂಬನ್ನಿ ಅಂದ್ರೆ ಮಳೆ ಬರುವಾಗ ಕಾರ್ ಗೀಚಾಗುತ್ತೆ ಅಂತ ತಲೆ ಕೆಟ್ಟ ಬಂದಾನೆ. ಇನ್ ಕೆಲವು ಹೆಣ್ಮಕ್ಳು ವೇದ ತಗೊಂಡ್ಬಿಡ್ತಾರೆ, ಬೇಜಾರಾಗುತ್ತೆ. ನಮಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಹಿಂಗಂತಾರೆ. ದೇವ್ರು ಬರುತ್ತೆ ಮೊನ್ನೆ ಅವಳು ಅಲ್ಲಿ ನಿಂತ್ಕೊಂಡ್ಬಿಟ್ಟು ದೇವ್ರು ಬರುತ್ತೆ ನಂಗೆ ಅಂತ ಹಿಂಗಂತ ಅವಳು. ಮೈ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ಅಂದರೆ ಬೈಕೊಂಡು ಹೋಗ್ತಾಳೆ ಮಕ್ಕಳು. ಹತ್ತಿ ಸಿ ಸಿ ಕ್ಯಾಮ್ರಾ ಹಾಕಿರತಕ್ಕಂಥ. ಇನ್ನು ಐದಡಿಗೆ ಬಾವಿ, ಬಾವಿ ನೋಡ್ದ? ಇದೇ ಬಾವಿ, ಐದಡಿಗೆ ಬಾವಿ, ಎಂಟಡಿ ವಿಗ್ರಹ ಮೂರ್ತಿ, ಎಂಟಡಿ ಅಷ್ಟೇ ಅದು ಬಾವಿ ಇರೋದು. ವಿಗ್ರಹ ಮೂರ್ತರ ಮಕ್ಕಳು ನನಗೆ ವಿಗ್ರಹಗಳು ಹೇಗಿದ್ದಾವೆ ಹಾಗೆ ಮಕ್ಕಳು ಚಿರಂಜೀವಿ ದುರ್ಗಾ ದೊರೆ ದುರ್ಗಾ ಅಂತ. ಒಂದು ಸೊಳ್ಳೆ ಒಬ್ಬರಿಗೆ ಕಡೆಯಲ್ಲ, ನಾವು ಬೀಗನೂ ಹಾಕಲ್ಲ, ಒಬ್ಬರೊಂದು ರೂಪಾಯಿ ನಾವು ಕೇಳಲ್ಲ. ನೀರು ಕೊಳೆಯಲ್ಲ, ಉಳಿಯ ತೀರ್ಥ ನೀರು ಒಂದು ವರ್ಷಕ್ಕೂ ಕೊಳೆಯಲ್ಲ, ಉಳಿಯಲ್ಲ. ಇನ್ನು ಪುಣ್ಯದಳ್ಳ ಮೊದಲಿಗೆ ನೀರು ಬರ್ತಾರೆ ಅದ ಶುದ್ಧವಂತ ಶುದ್ಧವಾದವರಿಗೆ ದೇವರಲ್ಲಿ ಇತ್ತು ಅನ್ನೋದು ಸಾಕ್ಷಿ ನಾವೇ. ಈ ತಾಯಿ ಕೊಟ್ಬಿಡಪ್ಪ ಇದೊಂದು ಸೀರೆ ದೇವ್ರಿಗೆ ಬೇಕಾಯ್ತು, ಒಳ್ಳೆ ಸೀರೆ, thanks ಅಮ್ಮ. ಇನ್ನು ಜನಸೇವೆ ಮಾಡೋದಂತಾರ ಇಂಥ ಸೀರೆ ಹಾಕ್ತಂಬಲ್ಲಿ ಇದೇನು ಕೊಟ್ಬಿಡ್ತೀನಿ ತಂಗಿಯರ.
ಗುರುಗಳೇ, ಇವರಿಬ್ರು ಕಸ ಇವರಿಬ್ರು ಕಸ ಹೊಡೆಯೋದು.
ಹಾಂ, ಕಸ ಹೊಡೆದ್ರ?
ಹಾಂ,
ಆ ತಾಯಿ ಯಾರು?
ತಾಯಿ ಬಂದಿಲ್ಲ, ಇಬ್ಬರು ಇದ್ದಾರೆ.
ತಾಯಿ ಬಂದಿಲ್ವಾ? ಕೊಡಲ್ಲಿ ಕೊಡಮ್ಮ.
ಇಲ್ಲ
ಹೋಗಿ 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 ಹೋಗಿ.
ಇದು ದೇವರಿಗೆ ಅಂಟಿದ್ದೀನಿ ಸೀರೆ, ಬೇರೆ ಕೊಡ್ತೀನಂತೆ.
ಬೇರೆ
ಉಳ್ಕೊಂಬ ನಿಂತ್ಕೋ. ಬಂದ್ ಬಂದಾಗೆಲ್ಲ ಒಳ್ಳೆ ಸೀರೆ ಸಿಗುತ್ತೆ ಅಲ್ಲಿ ಪುಣ್ಯದ ಕಿತ್ತರಿಗೆ ಎತ್ತದ ಸೀರೆ ಸಿಗುತ್ತೆ. ಹಾಂ, ಇಲ್ಲಮ್ಮ, ನಾನು ಯಾರತ್ತೂ ಗೌರವ ಕೊಡೋ ಯಾರು ಗೊತ್ತಾ? ತಲೆ ತಗ್ಗಿ ಕೆಲಸ ಮಾಡೋರ್ನ. ಏ ಅಮ್ಮ ಗಲಾಟೆ ಮಾಡ್ಬೇಡಿ, ತಲೆ ತಗ್ಗಿ ಕೆಲಸ ಮಾಡೋರ್ನ. ನಾನು ಇಲ್ಲಿ ಜಾತಿ ಧರ್ಮ ಕೇಳಲ್ಲ. ಅಪ್ಪ ಅಮ್ಮನ ಸಾಕರಿ ಗೌರವ ಕೊಡೋದು ನಾನು. ಕಂಡರ ಬಗ್ಗೆ ಮಾತಾಡೋದ್ರೆ ಕೈ ಮುಗಿತೀನಿ ನಾನೇ. ಸಾಲ ಮಾಡಿ ಹುಚ್ಚರಂಗ ಆಡೋರು ನಾನು ಸವಸ್ಕೋದಿಲ್ಲ ನಾನು. ನೋಡವೇ ನಾನು ನಾನು ನೋಡು ಒಳಗೆ ಒಳಗೆ ನೋಡ್ಕೊಂಬರ್ಬೇಕು ಹೋಗಿ ತಲೆ ಕೆಟ್ಬಿಡುತ್ತೆ ನನಗೆ. ನಾವು ಒಂದೇ ಒಂದು ಸೆಡ್ಡೊಳಗೆ ಊಟ ಮಾಡೋದು ಹಿಂಗೆಲ್ಲ. ಈಗ ನಾನು ಗೌಡ, ಇವ್ರು ಎಸ್ ಸಿ, ಇವ್ನು ಲಂಬಾಣಿ, ಇವನ್ ಜೊತೆ ಉಂಡ ಉಂಡ ಈಗ ಅವ್ನು ಕುರುಬರು. ನಿಮ್ಮರಿದ್ದಾರೆ ಮೂರು ಜನ ಮೆಹಬೂಬ್ ಅಂತ. ಇಲ್ಲೇನು ಜಾತಿ ಧರ್ಮ ಏನಿಲ್ಲ. ನೀವ್ಯಾವ ಜನಾಂಗ ನಾನು ಕೇಳೋದೇ ಇಲ್ಲ. ನನ್ನ ತಮ್ಮಂದ್ರು ಅವ್ರ ಯಾವ ತಮ್ಮ ತಂಗಿ ಕೇಳೋದೇ ಇಲ್ಲ. ನಾನು ತಂಗಿ ಹೇಳ್ದೆ ಕಸೋಡಿ ಸೀರೆ ಕೊಡ್ತೀನಿ ಅಂತ ಮಾತು ಮಾತೇ ನಂದು.
ನಾನು ಮುಸ್ಲಿಂ.
ಮುಸ್ಲಿಮ್ಸ
ಹಂಗೇನು ಎಲ್ಲ ಸರ್.
ಏ ಎಲ್ಲ ಒಂದೇ. ಏನು ಹೆಸರು?
ರಾಜು ರಾಜಾ ಸಾಬ್.
ರಾಜು, ರಾಜ ಸಾಬ್. ರಾಜ ಸಾಬ್ಗೆ ಮೊನ್ನೆ ಯಾರೋ ಅಲಿ ಅಂತ ಅಲಿ ಅಂತ ಶಿವಮೊಗ್ಗದಲ್ಲಿ ಬಂದ ನಾನು ನೋಡಿಲ್ಲ. ಅಲಿ ಅಂತ ಬಂದೆ ನಾನೆಲ್ಲ ಕಸ ಹೊಡೆದು ಬಚಾಕ್ತಾವನೆ. ಇದು ಜಾತಿಗಿಂತ ಪ್ರೀತಿ ಮಾಡೋಣ ಅಂತ ನನ್ನ ಭಾವನೆ. ಇನ್ ಕೆಲವರು ಹೇಳ್ತಾರೆ, ಅಯ್ಯೋ ಮುಸ್ಲಿಮ್ಸರು ಬರ್ತಾರ, ಹಿಂದೂಗಳು ಬರ್ತಾರ, ಲಿಂಗಾಯತರು ಬರ್ತಾರ, ಗೌಡರು ಬರ್ತಾರ ಅಂತಾರೆ. ಅನ್ನ ತಿನ್ನೋನ್ ಬರ್ತಾನೆ ಅಂತ ಹೇಳ್ತೀನಿ ನಾನು. ಯಾರು ಬರ್ತಾರೆ? ಯಾರು ಬರ್ತಾರೆ? ಅನ್ನ ತಿನ್ನೋನ್ ಬರ್ತಾನೆ. ಅನ್ನ ತಿಂದ್ರೆ ಬರಲೇಬೇಡಿ. ಯಾಕಂದ್ರೆ ಜಾತಿ ಜಾತಿ ಅಂದ್ರೆ ತಟ್ಟೆ ಮುಟ್ಬೇಡಿ ಅಂತ ಯಾರಂದ್ರೆ ನೋಟೆ ನೋಟೇನು ಮುಟ್ಟುತ್ತೆ, ನೋಟ್ ತಟ್ಟೆನೆ ಮುಟ್ಟುತ್ತಲ್ಲ. ಯಾಕೆ ಜಾತಿ? ಗಾಳಿಯ ಜಾತಿ. ಅಪ್ಪ ಯಾರು ಊಸ್ಬಿಟ್ರು ಕುಡಿತೀವಲ್ಲ, ಯಾವ್ದು ಯಾವ ಊಸು ಗೊತ್ತೇ ಅಲ್ವಾ ಜನಕ್ಕೆ? ಒಂದು ಬಿಲ್ಡಪ್ ಹೊಡೆಯೋದು ನಾವು ಆ ಜಾತಿ ಈ ಜಾತಿ. ಫಿಲ್ಟರ್ ನೀರು ಯಾವ ಜಾತಿಯಪ್ಪ? ಬಸ್ ಡ್ರೈವರ್ ಯಾವ ಜಾತಿ? ಡಾಕ್ಟರ್ ಯಾವ ಜಾತಿ ಕೇಳಲ್ಲ. ಏನಕ್ಕೆ ಕೇಳ್ಬಿಡ್ರಿ, ಸಾಯುವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಿರಲ್ಲ, ಡಾಕ್ಟರ್ ಕೈಲಿ ಹಿಂದೆ ಹಚ್ಚಕ್ ಬರ್ರಪ್ಪ ನೋಡ್ತೀನಿ. ಏನ್ ತಂಗಿ ಬ್ಲಡ್ ಯಾವ ಜಾತಿ ಕೇಳ್ರಯ್ಯ? ಕೇಳ್ತೀರಾ? ಹಾ, ಊಟ ಬರ್ತೀನಂತೆ ತಂಗಿ. ಆಮೇಲೆ ಒಳ್ಳೊಳ್ಳೆ ಸೀರೆ ಬಂದಿಲ್ಲ ನಂಗೆ, ಬೇಜಾರ ಬಿಡ್ತೀನಿ ಮೇಲೆ ಹುಡ್ಕಕ್ಕಂದ. ಈಗ ನೀವು ಅಷ್ಟೊಂದು ನೀಟಾಗಿ ಕೆಲಸ ಮಾಡ್ತೀರಾ ಅಂದಮೇಲೆ ಹೇಳೋಳು ಇನ್ನೊಬ್ರು ಅಪ್ಪ ಇನ್ನೊಬ್ರು ಇದು ಇದು ನಿಮ್ಮ ಅಮ್ಮ ಕೊಡಪ್ಪ. ಇದು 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 ಅಮ್ಮ ಇನ್ನೊಬ್ರು ಯಾರು? ಇಬ್ರು ಅಣ್ಣ ತಮ್ಮಗಳಲ್ವಾ? ಹಾಂ, ನಿಮ್ಮ ನಿಮ್ಮ ತಾಯರಿಗೆ ಕೊಡ್ಬೇಕು ಅಂತ. ಯಾರು ಕೊಡ್ತೀರಾ? ನಿಮ್ಮ ತಾಯರಿಗೆ ಕೊಡ್ಬೇಕು. ಹಾಂ, ಉಟ್ಕೊಂಡು ಉಟ್ಕೊಂಡು ಭಾಳ ಒಳ್ಳೆ ಸೀರೆ ಮೊಸರು ಕೊಡಲೇ ಬೇಡವಲ್ಲ. ಭಾಳ ಒಳ್ಳೆ ಸೀರೆ, ದೇವ್ರಿಗೆ ಸೀರೆ. ಕೊಡಕ್ಕೆ ಕೊಟ್ಟರೆ ಕೊಡುವುದು ಕೊಡ್ತೀನಿ. ಯಾಕಂದ್ರೆ ದೇವ್ರಿಗೆ ಸಾಕ್ಷಾತ್ ದೇವ್ರಿಗೆ ಗಣೇಶ ಸೀರೆ ಇದು. ಹುಡ್ಕಂತೀರಂದ ವೇಸ್ಟ್ ಮಾಡ್ತೀವಿ ಹುಡ್ಕಂತೀಯ. ಇದು ದೇವ್ರ ಸೀರೆ ಬೇರೆ ಕಂದ ಅಲ್ವಾ?
ಇಲ್ಲಪ್ಪ, ಇಲ್ಲ ಕೊಡಲ್ಲ ಇದಿತ್ತು.
ಕೊಟ್ಬಿಡ್ತೀನಿ ಕಂದ, ಹುಡ್ಕೊಂಬಿಡು ನಿಮ್ಮ ಮೇಲೆ ಬೇರೆ. ಕರೆಕ್ಟಾ? ನೀನು ಕಸನೇ ಹೊಡ್ತೀಯಂತೆ. ಒಂದ್ಸರಿ ಜೋರಾಗಿ ನಂಬಿಡಿಲ್ಲ ಎಲ್ಲಕ್ಕೆ ಹುಷಾರ ಮನೆಗೆ ಬನ್ನಿ. ನಾನು ಇವತ್ತು ಅನ್ಸೇನೆ, ನಾನು ದೇವಸ್ಥಾನದಲ್ಲಿ ನಾನು ನನ್ನದು ನನ್ನಿಂದಲೇ ಅಹಂಕಾರ ಬಿಟ್ಟು ನಮ್ಮ ಮನೆಗೆ ಬರ್ರಿ, ನಮ್ಮ ದೇವಸ್ಥಾನಕ್ಕೆ ಬರ್ರಿ. ನಿಮ್ಮ ಮನೆಯೊಳಗೆ ನಾನು ನನ್ನದು ನನ್ನಿಂದಲೇ ಅಂತ ಅಲ್ಲಿ ಬಿಟ್ಟು ಬನ್ನಿ. ನಿಮ್ಮ ಅಪ್ಪ ಅಮ್ಮ ಕೇಳ್ತಾರೆ ನಿಮ್ಮ ಕತೆಗಳ, ಇಲ್ಲ ಯಾರು ಕತೆ ಕೇಳಲ್ಲ. ಮತ್ತೆ ಹಿಂಗೆ ಲೈವಲ್ಲಿ ಹೇಳ್ತೀನಿ, ಸಾಕಷ್ಟು ಜನ ಬಂದು ಇಲ್ಲಿಂದ ಉಪಯೋಗ ಮಾಡ್ಕೊಂಡು ಹೋಗಿ ಗತ್ತು ಹೊಡ್ಕೊಂಡು ಹೋಗಿ ಅನುಭವಿಸ್ತಾ ಇದ್ದಾರೆ. ಕೆಟ್ಟ ಅನುಭವಿಸ್ತಾ ಇದ್ದಾರೆ, ಒಳ್ಳೆ ಅನುಭವಿಸ್ತಾ ಇದ್ದಾರೆ. ಅಹಂಕಾರ ಮಾಡಿ ಏನಾದ್ರು ಅಂತ ಲೈವಲ್ಲಿ ನೋಡ್ಬಿಡಿ, ಹೇಳಲ್ಲ. ಸೆಲ್ಫಿ ಬೇಕಾ? ಬರ್ರಿ, ಈಗ ಬರ್ರಿ ಬರ್ರಿ, ನರ್ಸ ಬರ್ರಿ,
ಕೊಡಿ ಮೊಬೈಲ್ ಕೊಡಿ.
ಮೊಬೈಲ್ ಕೊಡ್ರಿ. ಹೋಗೋಣ ಕರಿತೀನಿ, ನಮ್ಮನೆಗೆ ಯಾಕೆ ಬಂದ್ಯಾ? ಹಾಂ, ಏ ತಮ್ಮ, ನಿಮ್ಮ ನಿಮ್ಮ ಪ್ರೀತಿ ನನಗೆ ಯಾವಾಗಲೂ ಇರಲಿ. ಯಾತ್ರ ಬಂದಿದ್ದೆ, ಯಾತ್ರ ಬಂದಿದ್ದೆ
ಹ್ಞೂ, ಜೈ ದುರ್ಗಮ್ಮ.
ಬಂದ್ರ ಒಂಚೂರು ಅಕ್ಕಿ ತಮ್ಮಲ್ಲಿ,
ಜೈ ಜೈ ದುರ್ಗಮ್ಮ.
ಒಂಚೂರು ಅಕ್ಕಿ ಕೊಡಪ್ಪಲ್ಲೇ, ಅಕ್ಕಿ ತನ್ನವ್ರಿಗೆ ನಾನೊಂದ್ಸಲ ಕೊಡ್ತೀನಿ ದೇವಸ್ಥಾನ ಬಂದಾಗ ಮನೆ ಕೊಡ್ತೀನಿ. ಇಲ್ಲಿ ಬಂದು ಮುಖ ಬಿಟ್ಟು ಇಲ್ಲಿ ಅದೃಷ್ಟ ಏನು ಬೇಕು? ನೀವು ಸೆಲ್ಫಿ ಬೇಕಾ? ನನಗೆ ಹೊಡೆಯಕ್ಕೆ ಬರಲ್ಲ, ನಾನು ಫೋನ್ಗೇನೆಲ್ಲ ಮುಟ್ಟಲ್ಲ, ನಾನೇನು ಬರೀ ಮೆಸೇಜು ಬೈಯೋದಷ್ಟೇ ನಂಗೆ ಗೊತ್ತಿರೋದು. ಯಾರ್ದು?
ತಮ್ಮನ ಮದುವೆ ಹಾಸನದಲ್ಲಿ.
ಎಲ್ಲಿ?
ಆದ್ರೂ ಎದ್ದು ಗುಡ್ಸಿ ನಾನು ಸೀರೆ ತಗೋಗ್ಲೇಬೇಕು.
ಈ ಕಡೆ ಸೈಡ್
ತಮ್ಮನ ಮದುವೆನಾ? ಅಮ್ಮ ಇದ್ದಾರ ನನಗೆ? ಅವರಿಬ್ರು ಕರ್ಕೊಂಬ, ಅವ್ರಿಗೆ ಸೀರೆ ಕೊಡ್ತೀನಿ. ಈ ಹೊಡಿಯ
ಹಾಂ ಹಾಂ ಸರಿ ಸರಿ. అవునా?
ಅವ್ರನ್ನ ಕರ್ಕೊಂಬ, ಅವ್ರಿಗೆ ಸೀರೆ ಕೊಡ್ತೀನಿ. ಅವ್ರು ಕೊಟ್ಟು ಹಿಂಗೆ ಬಾಗಿಲು ಕೊಡು, ಸೀರೆ ಕೊಡ್ತೀನಿ. ಆಯ್ತು ತಂಗಿ, ನಿನ್ನ ಮುಟ್ಬಿಡ್ತೀನಿ ತಂಗಿ, ಯಾವಾಗಿಂದ ಪರವಾಗಿಲ್ಲ. ನಿನ್ನ ಮುಟ್ಲ ತಂಗಿ, ಮಾವ ಅಂತ ಹೇಳ್ಕೊಟ್ಟಿಯಾ? ನಿನ್ನ ತಂಗಿ, ನೀನು ನನ್ನ ತಂಗಿ, ಎಲ್ಲ ಒಂದೇ.
దా ಸಿದ್ದು ರಾ.
ಲೈವಲ್ಲಿ ಫೋಟೋ ಕೂಲಿ ಮುಂದೆ ಕರಿ, ಕೂಲಿಯ
ಸ್ವಾಮಿ ನಮಸ್ಕಾರ.
ಕಳಿಸ್ತೀನಿ.
ಆಯ್ತು ಆಯ್ತು ಆಯ್ತು.
ಕಸ ಕಳ್ಸ್ಬಿಡೋಣ.
ಆಯ್ತು.
ನೋಡಿ. ತಮ್ಮಂದ್ರ ಅಲ್ಪ ಕಾಣಿಕೆ. ಇನ್ನೊಂದು ತಮ್ಮ, ಇನ್ನೊಂದು ತಮ್ಮ.
ತಾಯಿ ಋಣ ನನ್ನ ಮೇಲೆ ಅದ.
ಇಲ್ಲಪ್ಪ, ತಾಯಿ ಅನ್ನ, ತಾಯಿ ಅನ್ನ ಕೊಟ್ಟರೆ ಊಟ ಮಾಡ್ರು.
ಕರ್ಕೊಂಡು ನನಗೆ ಇವತ್ತು ನಾನು ಬರ್ಬೇಕಂದ್ರೆ ಬರ್ಬೇಕಾಗಿಲ್ಲ.
ಇದು ಇದು ವಜ್ಜಲ್ಲ,
ಋಣ ಐತಂದ್ರೆ ನಾ ಇಲ್ಲಿವರೆಗೆ ಅಷ್ಟೇ.
ತುತ್ತು ಅನ್ನ ಆಶೀರ್ವಾದ ಹೋದು ಪುಣ್ಯ ಎಂತಮ್ಮ ಅಲ್ವಾ? ಈ ತಾಯಿ ಯಾರು ನಂಬ್ತಾ ಗೊತ್ತಾ? ಏ ಯಾರು ನಂಬ್ತಾ ಗೊತ್ತಾ? ತಲೆ ತಾಕಿದಾರನ್ನ ನಾನು ನೋಡಿ ಏನ್ ಹಾಕೊಂಡಿನ ಒಂದು ಉದಾರ ಐತಿ, ಪಂಚ್ ಬೀಳುತ್ತೆ ಅಂತ.
ಹೌದು,
ಏನು ತಮ್ಮ
ಎಷ್ಟೋ ಸಲ ಬರ್ಬೇಕಂದ್ರೆ ಬರಕ್ಕಾಗಿಲ್ಲ. ಇವತ್ತು ನಿನ್ನೆ ನಿರ್ಧಾರ ಮಾಡಿದೆ.
ದಿನ ಬಾರೋ ತಮ್ಮ, ಕಷ್ಟ ಬಂದಾಗ ಬಾರೋ. ಇನ್ನೊಂದು ಇನ್ನೊಂದು ಬರೋ ಒಂದು ಬೀದಿನ ಒಂದು ಒಳ್ಳೆ ನಾಯಿ ಇರ್ಕೊಂಬರೋ,
ಉಳ್ದೋದೇವ್ದ.
ಜಾತಿ ಬೇಡ, ಒಳ್ಳೆ ನಾಯಿ ಇರ್ಕೊಂಬ. ಒಂದ್ ಎಂಟು ಸಾಕಿದ್, ಇನ್ನೊಂದು ನಾಲ್ಕು ಇರ್ಲಿ, ಒಂದೆರಡು ಆವೆ ಸಾಕಿದ್ ನಾನು. ಯಾರಿಗಾರ ಮಲ ಬೇಕಾ? ಮಲ ಯಾರು ಮನೆ ಮಲ ಸಾಕ್ತೀವಿ ಅಂದ್ರೆ ಬೆಳೆ ಬೆಳೆ ಮಲಗು ಗೊತ್ತಿರುತ್ತೆ ನಿಮ್ಗೆ. ಮಲ ಅಂದ್ರೆ ಗೊತ್ತಾ? ಮನೆಯೊಳಗೆ ವಾಸ್ತು ಅಂತ ಮಲಗಳಿದಾವೆ. ಯಾರಿಗಾರು ಬೇಕಾರೋ ದುಡ್ಡಿಲ್ಲ ಅದಕ್ಕೆ ನಿಮ್ ಕೈಲಾದ ಕಾಂಕ್ರೀಟ್ ಡಬ್ಬಿ ಹಾಕು, ನಾವು ಕೊಡ್ತೀವಿ. ಹೌದು, ಸಾಕೊಂಡಿದೀವಿ. ಅದು ಮನೆಯೊಳಗೆ ಕಡಿಯಲ್ಲ, ಮನೆ ಬಿಟ್ಟು ಆಚೆಗೆ ಹೋಗಲ್ಲ. ಬೆಳೆ ಮಲಗಳು ಕಾಣ್ತಾ ಇದೆ. ಒಳ್ಳೆ ತಗೊಂಬರ್ಬೇಕಾಯ್ತು
ಹಾಂ ಅಣ್ಣ.
ಒಳ್ಳೆ ಹಾಕಿದ್ದು
ಹಾಂ.
ತಾಜ್ ಆಯ್ತಾಯ್ತು, ಸುಮಾರು ಸಿಕ್ಕಾಗ ಏ ಪಕಡ್ಮ ಪಕಡ್ಮ. ಒಬ್ಳಿಗೆ ಸಾಕ್ತೀರ ಹಾಕಿ ಇಬ್ರು ಇಲ್ಲ ತಂಗಿಯರು, ಅವನ ಕೈಲಿ ಆಗಲ್ಲ ಬಟ್ಟೆ ಇದಿರಲಿ. ನಾಲ್ಕು ಜನ ಅನ್ಕೊಳ್ಳಿ, ಇದು ಅನ್ನ ಕೊಟ್ಟೆ ಅಕ್ಕಿ ಕೊಟ್ಟೆ ಅನ್ಕೊಳ್ಳಿ, ತಾಯಿ ಪ್ರಸಾದ.
ಒಬ್ಬರೇ ತಂಗಿಯರ
ಅದೊಂದು ಫೋಟೋ ಬೇಕಂತಣ.
ಫೋಟೋ ಬೇಕಮ್ಮ? ಒಬ್ಬೊಬ್ರು ಇಬ್ಬಿಬ್ರ ರೋಡಲ್ಲ ಮಮ್ಮ ಫೋಟೋ ಮೋಟೆ ಎಲ್ಲ ಕಾಣಕ್ಕಲ್ಲ, ಈ ಹುಡುಗಿ ಮುಂದೆ ಬರ್ತಾಳ್ರಲ್ಲ. ಇದ್ರ ಇದ್ರ ಇದಾರ ಮೋಟಿ ಮೋಟಿ ಮುಂದೆ ಬರ್ತಾಳವ ಇದ್ರ ನಿಮ್ಮ ಪ್ರೀತಿ ನಿಮ್ಮ ಸಹಕಾರ ಇರಲೇ ಒಂದ್ಸರಿ ಅನ್ನದಾತ್ರೆ ಬಂಧುಗಳೇ, ನಿಮ್ಮ ಪ್ರೀತಿ ನಿಮ್ಮ ಸಹಕಾರ ಸಾಲ ಹಿಂಗೆ ಇರಲಿ.
ಅನ್ನ
ನಾನಂತೂ ತಿಂದು ಬಡಬಗ್ಸ ಕೊಟ್ಬಿಡ್ತೀನಿ.
ಆಯ್ತು.
ಹಾ, ಯಾರ ಬಗ್ಗೆ ನಾನು ನಾನು ದೇವಸ್ಥಾನ ಕಡೆಯಿಂದ ನಾನು ಮೂರೇ ಮೂರು ತತ್ವ ಹೇಳ್ಕೊಡ್ತೀನಿ. ಒಂದು, ತಾಯಿ ತಂದೆಗೆ ಅನ್ನ ಹಾಕಿ, ಯಾವ ಜಾತಿ ಯಾವ ಧರ್ಮ ಬರ. ಎರಡನೇದು ಹೆಂಗ್ ಗೊತ್ತಾ, ಕಂಡರ ಬಗ್ಗೆ ಮಾತಾಡಬೇಡಿ, ಕಂಡರ ಕಂಡ ಮನೆ ಬಗ್ಗೆ ಮಾಡ್ಬೇಡಿ. ಮೂರನೇದು, ಹಾಸಿಗೆ ಕಾಲು ಹಾಕಿ ರಸ್ತೆ ಬರುವಾಗ ಹತ್ತು ರೂಪಾಯಿ ದಾನ ಮಾಡಿ ಬನ್ನಿ, ಹತ್ತು ರೂಪಾಯಿ ಅಂತ. ಇನ್ನು ನನಗೆ ಯಾರೋ ಹೂವಿನಾರ ಹಾಕ್ತೀನಿ ಅಂತ ಬಂದ್ರೆ ಬೈದ್ಬಿಡ್ತೀನಿ ನಾನು. ಸನ್ಮಾನ ಬೇಡ, ಹೂವಿನಾರ ಬೇಡ, ನಿಮ್ಮ ಪ್ರೀತಿ ಎಷ್ಟು ಸಾಕು ನನಗೆ. ಕಾಣಿಕೆ ಡಬ್ಬಿ ತೋರಿಸಿ ಆ ಹೂವಿನಾರ ದುಡ್ಡ ಯಾರಿಗಾರ ಆಂಧ್ರ ಕೊಟ್ಟು ಬನ್ನಿ ನನ್ನ ಸೆಕೆಂಡ್ ಆಯ್ತಾ? ಇದು ಇದನ್ನ ಸೇವೆ ಮಾಡೋಣ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಹಾಂ, ಸಾಕು. ಆಸ್ತಿ ಗೀಸ್ತಿ ಕೇಳ್ಬಿಟ್ರೆ ಬನ್ನಿ, ಏನು ಕೊಡ್ತಾರೆ ಅಂತ ಎಲ್ಲ ಬಂದ್ಕೊಂಡ್ರಲ್ಲ. ಅಲ್ಲಿ ಶಾರ್ಟ ಸ್ಟ್ಯಾಂಡಿಗೆ ಬಂದು ಸೀರಿಯಸ್ ಎಂಟಿ ಹುಷಾರಿಲ್ಲ, ಅವ್ನು ಬೇಡ್ಕೊಳಕ್ಕೆ ಬಂದಾಳೆ. ಬೇಡ್ಕೊಂಬರೋ ನನಗೇನು ಅಂದಾಳೆ. ಅಲ್ಲಿ ಸೀರಿಯಸ್ ಅಲ್ಲೇ ಬಿದ್ದ ಅವ್ನು, ಅವಾಗ ಕರ್ಕೊಂಬಂದಿದ್ದ. ಹಂಗಾಗ್ಬಿಡ್ತು. ಗಂಡ ಹೆಂಡತಿ ಅಡ್ ಬಿದ್ದವ್ರಿ, ಬರಿ ಬರಿ ಮನೆಗೆ ಫೋಟೋ ಅಂತರ ತೇರ್ತಮ್ಮ. ಈ ಅಡ್ಬಿಡು ಹೋಗಂತ ಒಬ್ಬ ಬರ್ಲು ಪರ ಹೋಗಿ ಬಂಗ್ಲೆ ಹೊಡಿಲಿ. ಇಲ್ಲ ನೋಡು, ಈ ತಲೆ ನೋವು ತಲೆ ಅಡ್ಡ ಅಡ್ಡ ಕೊಡು, ನೆನಪು ಹೋಗು. ನೋಡಿ, ಸುಖ ಸಮಯ ಹುಷಾರಿಲ್ಲ ಅಂದರೆ ಏನಾಗಿದ್ರೆ ಮೈಗೊಂದು ಅಂತರ, ಮನೆಗೊಂದು ಗಡಿಯಾರ ಟಿವಿ ನಮ್ಮ ಫೋಟೋ, ನಂಬಿಕೆ ತೀರ್ಥ ಸಾಕಿಷ್ಟೇ. ಆಮೇಲೆ ಅಡ್ಬಿದ್ದೋಗ್ಬೇಕು. ಬಂದು ಬೆಂಕಿ ಹೊಡೆದು ನಂಗೆ ಅಂತರ ಕಟ್ಟಿ ಅಂದರೆ ತಲೆನೋವು ಬಂದು ಕೈ ನೋವು ಬಂದಾಗ ಅಂತರ ಕಟ್ಟಕ್ಕಾಗಲ್ಲ. ಎಲ್ಲ ಫ್ರೀ ಗೊತ್ತಾಯ್ತಲ್ವಾ? ಬಂದಾರಲ್ಲ ಫ್ರೀ ಫ್ರೀ ಅಂತ ಕೇಳ್ತಾರೆ. ಏನೋ ಒಂದು ಇಂಥ ತಂಗಿಯರಿಗೆ ಸೀರೆ ಕೊಡ್ಬೋದು, ಮಂಡಳಿ ಕೊಡ್ಬೋದು ಅಷ್ಟೇ. ಆಯ್ತಾ ತಂಗಿಯರ? ಗೌರಿ ಬುಕ್ ಬನ್ನಿ, ಬಾಗಣ ಕೊಡ್ತೀನಿ ಅಂತ ಬರಬೋ ಬರ ಹೊರಗೆ ಬರಬೇಡಿ. ನಿಮ್ಮ ನಿಮ್ಮ ಗಂಡನ ಕೇಸ ಬರ್ಸಿ, ನಿಮ್ಮ ನಿಮ್ಮ ಗಂಡನ ಕೇಸ್ ಹಾಕಿ ಜಮೀನು ಬರ್ಸ್ಕೊಂಡ್ ಬರ್ಬೇಕು. ಯಾಕೆ ನೀವು ಹೊಸ ರೂಲ್ಸ್, ನಾನು ಸರ್ಕಾರ ನಾನು ಬಂದರೆ ಹೊಸ ರೂಲ್ಸ್ ಮಾಡ್ತೀನಿ. ತೋರ್ ಮನೆಯಿಂದ ಏನು ತಗೊಂಡೋಗಿಲ್ಲ, ಎಲ್ಲ ಗಂಡ ಮನೆ ತರಬೇಕು ಅಂತ ಮಾಡೋಣ ಅಂತ. ಯಾಕೆ ನೆಕ್ಸ್ಟ್ ಎಲ್ಲ ಓಟ್ ಹಾಕ್ರಿ ನನಗೆ, ಹಾಕ್ತೀರಾ? ನಾನು ನಾನು ಒಳ್ಳೊಳ್ಳೆ ತತ್ವ ಮತ್ತೆ ಯಾರ್ಯಾರು ಅಪ್ಪ ಅಮ್ಮನ ಸಾಕಲ್ಲ ಮಕ್ಕಳನ್ನ, ಅದೇ ಮಕ್ಕಳನ್ನ ಅಪ್ಪ ಅಮ್ಮ ಯಾರು ಅಪ್ಪ ಅಮ್ಮನ್ನ ಮಕ್ಕಳು ಸಾಕಲ್ಲ, ಅದೇ ಮಕ್ಕಳನ್ನ ಅಪ್ಪ ಅಮ್ಮ ಸಾಯಿಸ್ಬೇಕು ಅಂತೇಳಿ ರೂಲ್ಸ್ ತಗೊಂಬತ್ತೀನಿ ನಾನು. ಆಮೇಲೆ ಜಾತೀಯತೆ ಒಂದಿರಬಾರ್ದು ಅಂತ. ಮೂರೇನು ಗೊತ್ತಾ, ಗಂಡು ಹೆಣ್ಣು ಭೇದ ಇರಬಾರ್ದು, ಮೂರು ತೆಗಿತೀನಿ. ಇನ್ನೊಂದು ಇನ್ನೆರಡು ಮಾಡ್ಬೇಕು ಅಂತಿದ್ದೀನಿ. ವಿನಾಕಾರಣ ಸುಮ್ಮನೆ ಕೊಂಡು ಟೈಮ್ ಪಾಸ್ ಮಾಡೋದು ಸೂಟ್ ಮಾಡ್ಬೇಕು, ಸಾಯ್ಬಿಡ್ಬೇಕು ಅಂತ. ಐದೊಂದು ಐತಿ, ಹೆಂಗೆ ಗೊತ್ತಾ? ಏನು ಹೇಳ ಐದನೇದು? ಏನು ಐದು ಏನು ಏನು ಹೇಳ ಐದನೇದು ಗೊತ್ತಿಲ್ಲ? ಐದು ಏನು ಅಂತ ತಿನ್ನಾನ ವೇಸ್ಟ್ ಮಾಡೋಣ ಗುಂಡಿ ಸಾಕ್ಬಿಡ್ತೀನಿ ಅಂತ. ಸರ್ ರೂಲ್ಸ್ ಇದೆ ನಂದು, ಪಟಾಕಿ ಹೊಡೆಯಂಗಿಲ್ಲ ಎಲ್ಲ ನಾನು. ಓಟ್ ಹಾಕ್ತೀರಾ? ಯಾವನು ಹಾಕಲ್ಲ ಓಟ್ ನಮಗೆ. ಮನೆಗೆ ಹೋಗಿ ತಂಗಿ ಒಳಬಡ ಸುಮ್ಕಿರ್ ಕಣ್ಣೀರು ವೇಸ್ಟ್ ಆಗುತ್ತೆ. ಇಷ್ಟ ಹುಡ್ಕೋ ಬಾ ತಂಗಿ. ಯಾರಿಲ್ಲ ಮಗಳೇ? ಯಾವೂರು? ಯಾರ್ಯಾರು ಬಂದಿರಾ? ಯಾರಿಲ್ಲ ಅನ್ಬೇಡಿ. ಇಂಥ ತಂಗಿಯರಿ ನಾವು ಇದೇ ಇದೀವಿ, ಇದೀವಿ ಇಲ್ಲ ನಾವು ಇದ್ದೀರಾ ಎಲ್ಲರೂ? ತಮ್ಮ ತಂಗಿಯರು ಇದ್ದೀರಾ?
ಯಾರಿಲ್ಲ ಅಲ್ಲ, ನಾನಿದ್ದೀನಿ. ಪ್ರತಿ ಗೌರವ ಯಾವ ನೀವು ಯಾರು ಬೇಕಾದ್ರೆ ಮಾಡ್ಕೊಳ್ಳಿ, ಯಾವ ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಾನು ತಂಗಿಯರ್ ಬಿಡಲ್ಲ. ಏನ್ ತಂಗಿಯರ ಕರೆಕ್ಟ್ ಬಿಡಲ್ಲ ತಂಗಿ? ಅಲ್ಲ ನೋಡಲ್ಲ ನನ್ನ ತಂಗಿ, ಏನ್ ತಂಗಿ ಕರೆಕ್ಟಾ? ನಾನು ಯಾವನ್ ಏನಂದ್ರು ನನ್ನ ತಂಗಿಯರನ್ನ, ನಮ್ಮ ಅಕ್ಕರನ್ನ, ನಮ್ಮ ನಮ್ಮ ಮಕ್ಕಳನ್ನ ಬಿಡೋದೇ ಇಲ್ಲ. ನಮ್ಮ ಅಣ್ಣ ತಮ್ಮಳು ಬಿಡಲ್ಲ, ಅಕ್ಕ ತಂಗಿಯರು ಬಿಡಲ್ಲ. ಕರೆಕ್ಟ್ ಏನಪ್ಪ? ಇದಕ್ಕೂ ಅಪಾರ್ಥ ಮಾಡ್ಕೊಂಡು ಮಾಡ್ಕೊಂತ ಅಳಬಾರ್ದು ಮಗಳೇ, ಮತ್ತೆ ಬೈತೀನಿ ನೋಡತ್ತೆ. ಅಣ್ಣ ಸಿಕ್ಕಿಲ್ವ ನನಗ? ಹಾಂ ಹುಡ್ಕೋ, ಹಬ್ಬದ ಹಬ್ಬದ ದಿವಸ ಗೌರಿ ಹಬ್ಬಕ್ಕೆ ಬಾ, ಅದಕ್ಕೆ ಬಾಗನ ಇಕ್ಕಿರ್ತೀವಿ, ಸೀರೆ ಕೊಡ್ಬೇಕು ಅಂತಿಲ್ಲ, ಅಷ್ಟಕ್ಕೂ ಬಳೆ ಇಕ್ಕಿರ್ತೀವಿ. ಯಾವ ತಂಗಿಯರು ಬೇಕಾದ್ರೆ ಬರ್ರಿ, ಯಾರು ಬೇಕಾದ್ರೆ ತಗೊಂಡೋಗ್ರಿ, ಜಾತಿನ ಬಡಿ. ಮನೆಗೆ ಬರುವಾಗ ಊಟ ಮಾಡ್ಕೊಂಬರ್ರಿ, ಒಳ್ಳೊಳ್ಳೆ ಮುದ್ದೆ ಮಾಡ್ಕೊಂಬರ್ರಿ, ಬಿರಿಯಾನಿ ಮಾಡ್ಕೊಂಬರ್ರಿ, ಕೋಳಿ ಮೊಟ್ಟೆ ಬೇಯಿಸ್ಕೊಂಬರ್ರಿ, ತರಕಾರಿ ಸಾಂಬಾರು ಮಾಡ್ಕೊಂಬನ್ನಿ. ಮಾಡುವಾಗ ತರುವಾಗ ಖಾಲಿ ಚಪ್ಪಲೆ ಹಾಕ್ತಂಗೆ, ತಲೆಗೆ ಬಚನಿಗೆ ಹಾಕ್ತಂಗೆ ಶುದ್ಧವಾಗಿ ಎಂದೂ ಮಾಡೋ ಸಾಮಾನು ಕೊಟ್ಟರೆ ಖಂಡಿತ ಅಮ್ಮ ಮುಂದಕ್ಕೆ ಊಟ ಮಾಡ್ತೀವಿ. ಅದು ಯಾವ ಜಾತಿನ ಇರಲಿ, ಯಾವ ಧರ್ಮನ ಇರಲಿ, ನಾವು ಎಸ್ಸೆರ ಗೌಡ್ರ ಸೆಟ್ರ ಅನ್ಬಿಡಿ, ಯಾರು ಬೇಕಾದ್ರೆ ತನ್ನಿ, ಅನ್ನ ತಮ್ಮನ್ನೇ ಅಷ್ಟೇ. ಎಂತನಿ ತಿನ್ನ ಅನ್ನ ತಮ್ಮನ್ನೇ ಅಷ್ಟೇ, ವಿಷ ತರಬೇಡಿ.
ಅನ್ನ.
ವಿಷ ಅಂದ್ರೆ ಗೊತ್ತಾ? ಬೇಗ ಬಟ್ಟೆ ಮಾಡ್ಕೊಂಬರೋದು ಅಂತ. ಅಣ್ಣ ಅನ್ನ ಅಲ್ಲ ಬೇಡ ತಂಗಿಯವ, ಯಾಕೆ?
ನಾದಿನಿ ಮಗಳೇ,
ಹ್ಞೂ ನನ್ನ ಮಗಳಿಗೆ ಅವಳು ನಿನ್ನ ಮಗಳ ಸುಮ್ಮನೆ ಮುಟ್ಬೇಡ ನೀನು, ಆ ಮುಟ್ತಿದ್ದೀರ ಹುಡುಗಿಯರ ಮಗಳೇ, ಯಾರಿಲ್ಲ ಗೌರವ ಗೌರವ ಬಾರಲ್ಲಿ ಮಾತಾಡೋಣ. ಹ್ಞೂ ಹೋಗಿ
ನಂಗೆ ಒಬ್ಬ ಮಗ ತಿರೋದ, ಕರೆಂಟ್ ಹೊಡೆದ್ಬಿಟ್ರು ಮಗ ತಿರೋದ.
ಮಗ ತಿರೋದ್ನ ಮಗನ ಸರಿ ತಮ್ಮ
ನನಗೆ ಆರೋಗ್ಯನೇ ಇಲ್ಲ, ನನಗೆ ಆರೋಗ್ಯ ಕೊಟ್ಬಿಡಿ ಸಾಕು.
ಬಾ ಮೇಲೆ.
ಇರೋ ಒಬ್ಬ ಮಗ ಅವನೇ ಚೆನ್ನಾಗಿ ನೋಡ್ಕೊತಾನೆ ಅವನು, ಅವನಿಗೆ ಆಯ್ತು ಆರೋಗ್ಯ ಕೊಡಿ.
ಮಗ ತೀರೋಗಿಲ್ಲ, ಇಲ್ಲೇ ಮಗ.
ನನಗೆ ಮಗ ಇನ್ನೊಬ್ಬ ಅವನೇ ಅಪ್ಪ, ನೀವು
ನಾನೊಬ್ಬ ಮಗ ಅಲ್ಲಮ್ಮ, ತಲೆ ಕೆಡಿಸ್ಕೊಬೇಡ ತಂಗಿ. ನಂದರಿಗೆ ಸಂತಾನ ಮಾಡೋಣ.
ನನ್ನ ಕಾಪಾಡು.
ಹ್ಞೂ
ಇರೊಬ್ಬ ಮಗನ ತಾಯಿ ಉಳಿಸ್ಕೊಡಿ.
ಕರೆಂಟ್ ಹೋಗ್ಬಿಡುತ್ತಾ?
ನನಗೆ ತುಂಬ ಹುಷಾರೇ ಇರಲ್ಲ, ಹೊಟ್ಟೆ ಒಳಗೂ ಊಟನೇ ಸೇರಲ್ಲ, ಹೊಟ್ಟೆ
ಹೇಳ್ತೀನಮ್ಮ ಈಗ, ಅಮ್ಮ ಈಗ ಈಗ ಹೇಳ್ತೀನಿ ಮಾಡಮ್ಮ, ತಲೆ ಕೆಡಿಸ್ಬೇಡ. ಮಜ್ಜಿಗೆ, ಈರುಳ್ಳಿ ಮಜ್ಜಿಗೆ ಒಂದು ದಿವಸ ಏನಮ್ಮ, ಬೆಲ್ಲದ ಪಾನಕ ಎರಡೇ ಸಾಕು.
ಈರುಳ್ಳಿ ಬಜ್ಜಿ.
ವಾರಕ್ಕೆ ಎರಡು ದಿನ ಈರುಳ್ಳಿ ಮಜ್ಜಿಗೆ, ಬೆಳಗ್ಗೆ ಊಟಕ್ಕೆ ಮುಂಚೆ ಬೆಲ್ಲದ ಪಾನಕ ಅಷ್ಟೇ ಕುಡಿಯಮ್ಮ. ದಿನ ಒಂದು ತೀರ್ಥ ಕುಡಿ, ದೇವ್ರು ನಿಂಗೆ ಆಯಾಸ ಕೊಡ್ತಾರೆ.
ಒಬ್ಬ ಮಗ ಅವನ ಚೆನ್ನಾಗಿ ನೋಡ್ಕೊತಾನೆ ಅವನು.
ಚೆನ್ನಾಗಿ ಒಂದು ಸೀರೆ ಕೊಡ್ತೀನಿ ಅಂತ ನಾನು.
ಅವನು ಎರಡು ಸತಿ ಕರ್ಕೊಬಂದ ನನ್ನ ಮಗ ತುಂಬ ಚೆನ್ನಾಗಿ ನೋಡ್ಕೊತಾನೆ.
ಹೌದಾ? ಮಗ ಚೆನ್ನಾಗಿ ನೋಡ್ಕೊಂತಾನ? ಏ ಮಗ ಬಗ್ಗೆ ಒಂದ್ಸರಿ, ಆ ಮಗ ಬಗ್ಗೆ ಒಂದ್ಸರಿ ನೋಡೋಣ
ಮಗ ನೋಡ್ಕೊತಾನೆ, ಕಣ್ಣ ಕಣ್ಣಲ್ಲಿಟ್ಟು ನೋಡ್ಕೊತಾನೆ, ಬೆಳಗಾನ ಎದ್ದು ನೋಡ್ಕೊತಾನೆ ಕಪ್ಪ ನನ್ನ.
ಅಮ್ಮ. ನಾನು ನಿನ್ನ ಮಗ ಅಲ್ವನಮ್ಮ, ಸೀರೆ ಕೊಡ್ಕೊಂತ ಬೇಜಾರಾಗಬೇಡ, ಸೀರೆ ಅಮ್ಮನ ಸೀರೆ ಕೊಡ್ತಿದ್ದೀನ, ಇದು ನೀನು ತಗೊಳ್ಕೊಂಡ ಅಮ್ಮ ಅಲ್ವಾ, ಬೈಕೋಬೇಡ ಅಮ್ಮ. ಇದು ಇದಕ್ಕೆ ಕೊಡೋ ಸೀರೆ ಅಂತ ಕೊಟ್ಟೆ ನಿನಗೆ, ಇದು ನೀವು ಹುಡ್ಕೋ. ಮಗ ಸತ್ತೋಗೇನೆ ತೀರೋಗೇನೆ ಅನ್ಬೇಡ, ನಿನ್ನ ಮಗ ಅಲ್ಲಿದ್ದಾನೆ, ನಿನ್ನ ಮಗ ಅಲ್ಲಿದ್ದಾನೆ, ನಾನು ಸಾಕೊಂಡಿದ್ದೀನಿ ನಿನ್ನ ಮಗನ, ನಾನು ಸಾಕೊಂಡಿದ್ದೀನಿ, ಇನ್ನೊಬ್ಬ ಮಗ ನೀನು ಸಾಕ್ಯ.
ಇನ್ನೊಬ್ಬ ಮಗ, ಇನ್ನೊಬ್ಬ ಮಗನು ಒಬ್ಬ
ನನ್ನ ಮಗ ಒಬ್ಬ ಮಗ ತೀರೋಗೇನೆ ಅನ್ನೋದಕ್ಕಿಂತ ದೇವ್ರ ಪಾತ್ರ ಇದ್ದಾನೆ, ನಾನು ನೋಡ್ಕೊಂತೀವಿ.
ನಿಮ್ಗೆ ಆರೋಗ್ಯ,
ಕರೆಕ್ಟಾ? ಕರೆಕ್ಟ್ ಅಲ್ವಾ? ಸರಿ, ತೀರೋಗಿ ಆರೋಗ್ಯ ಸರ್ವಾರೋಗ್ಯ ಸಿದ್ಧಿರಸ್ತು ಮಮ್ಮಿ.
ನಿಮ್ಗೆ ಆರೋಗ್ಯ ಒಂದು ಇರೋ.
ಹುಷಾರಾಗೊಬ್ಬ, ತಲೆ ಕೆಡಿಸ್ಬೇಡಿ. ಯಾರಿಗಾರ ನೋವು ಆಯ್ತು ದಯವಿಟ್ಟು ಬನ್ನಿ, ಮುಟ್ತೀನಂತೆ. ಏನು ಆಸ್ತಿ ಗೀಸ್ತಿ ಕೇಳ್ಬೇಡ, ದುಡ್ಡಿಲ್ಲ, ಬಡಬಗ್ಗರ ನಾನು.
ಅಲ್ಲ, ನಮ್ಮ ನಮ್ಮ ಅತ್ತೆ ಜಾಸ್ತಿ ಕಾಟ ಕೊಡ್ತಾರೆ.
ಹಾಂ.
ಸಾಪಿಸ್.